ಎಲ್ರಿಗೂ ನಮಸ್ಕಾರ. MFarming ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೆ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಮರಿನ ಯಾವ ರೀತಿ ಸೆಲೆಕ್ಟ್ ಮಾಡೋದು ಅನ್ನೋದನ್ನು ನಿಮಗೆ ತಿಳಿಸ್ತಾ ಹೋಗ್ತೀವಿ. ಅಂದರೆ ಇವರು ವ್ಯಾಪಾರ ಮಾಡ್ತಾರಂತೆ. ನೋಡಿ, ಇವರು ಎಷ್ಟು ಚೆನ್ನಾಗಿರೋ ಮರಿನ ಸೆಲೆಕ್ಟ್ ಮಾಡಿದ್ದಾರೆ ಅಂತ. ನೀವೇನಾದರೂ ಸ್ಟಾರ್ಟಿಂಗ್ ಇವಾಗ ಶೆಡ್ಗಳಿಗೆ ಮರಿ ತಂದು ಹಾಕೋರಿದ್ರೆ ಈ ವಿಡಿಯೋ ನೋಡಿ ಹೆಲ್ಪ್ ಆಗುತ್ತೆ. ಬನ್ನಿ, ಅಣ್ಣವ್ರನ್ನ ಮಾತಾಡಿಸ್ತಾ ಹೋಗೋಣ. ಇವರು ನೋಡಿ ಯಾವ ರೀತಿ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಪ್ರತಿಯೊಂದು ಮಾಹಿತಿನೂ ಕೇಳ್ತಾ ಹೋಗೋಣ. ಬನ್ನಿ, ವಿಡಿಯೋ ಮಾತ್ರ ಕೊನೆವರೆಗೆ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ವಿಡಿಯೋನ ನಿಮಗೆ ಮುಂದೆ ತರ್ತಾ ಇರ್ತೀವಿ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಜಯರಾಮ್ ಅಂತ ಅಣ್ಣ.
ನಿಮ್ಮ ಊರಣ್ಣ?
ನಮ್ದು ಛತ್ತ ರಾಮದಿನ ತಾಂಡ, ಇಲ್ಲಿ ಲಿಂಗಸೂರು ತಾಲೂಕು, ರಾಯಚೂರು ಜಿಲ್ಲೆ ಅಣ್ಣ.
ತಾಲೂಕು ಯಾವ್ದು ಬರ್ತಣ್ಣ?
ಹಾಂ,
ನೀವು ಮರಿ ವ್ಯಾಪಾರ ಮಾಡ್ತೀರಿ?
ಮರಿ ವ್ಯಾಪಾರ ಮಾಡ್ತೀವಿ ಅಣ್ಣ ನಾವು. ಸಂತೆಯಲ್ಲಿ ತೊಗೊಂಬಂದಿ ಅಣ್ಣ ಇವು ಮರಿ.
ಅಣ್ಣ ಒಳ್ಳೆ ಮಾರೋದು ಇವು?
ಇಲ್ಲಣ್ಣ, ನಾಳೆ ಸಂತಿಗೆ ಹಾಕ್ತೀವಣ್ಣ ನಾವು.
ಒಳ್ಳೆ ಸಂತಿಗೆ ಹಾಕಿ.
ಸಂತಿಗೆ ಕೊಟ್ಬಿಡ್ತೀವಿ. ಹಾಂ,
ಒಂದು ಬೇಕಾ ಮರಿ?
ಇವಣ್ಣ ನಮಗೆ 8,000 ಬಿದ್ದಿದೆ ಅಣ್ಣ.
8,000.
8,000 ಬಿದ್ದಿದೆ ಅಣ್ಣ. ಎಲ್ಲ ಕಲರ್ ಮರಿ, ಎಲ್ಲ 3-4 ತಿಂಗಳು ಮರಿ ಇವು.
3-4 ತಿಂಗಳು.
ಎಲ್ಲ ದೊಡ್ಡ ಮರಿ. ಈಗ ಶೆಡ್ಡಿನಲ್ಲಿ ಹಂಗೆ ಕಾಣ್ತಾ ಇದೆ, ಹೊರಗಡೆ ಕಾಣಿದ್ರೆ ಚೆನ್ನಾಗಿ ಕಾಣುತ್ತೆ.
ಅಂದ್ರೆ ಇವಾಗ ಅಲ್ಲಿ ಇವಾಗ ಸಾಕಾಣಿಕೆ ಮಾಡಕ ತಗೊಳಕ್ ಬರ್ತಾರಲ್ಲ ರೈತರು, ಅವರು ಯಾವ ತರ ಸೆಲೆಕ್ಟ್ ಮಾಡಿ ಚೆನ್ನಾಗಿರ್ತಾರೆ ಮರಿನ?
ಹ್ಞೂ ಅಣ್ಣ. ಅಣ್ಣ, ಮರಿ ಉದ್ದ ಬೀಸ ನೋಡ್ಬೇಕಣ್ಣ, ಸ್ವಲ್ಪ ಬಣ್ಣ ಇರಬೇಕು.
ಇದ್ರಾಗ ಒಂದ್ ಮರಿ ಹಿಡಿದು ತೋರ್ಸೋಣ ಚೆನ್ನಾಗಿರೋದು.
ಒಂದು ಚೆನ್ನಾಗಿರೋದು ಮರಿ ಅಂದ್ರೆ ಎಲ್ಲ ಚೆನ್ನಾಗಿರೋದು ಅಣ್ಣ. ಇದು ಈ ಸೈಜ್ ಅಣ್ಣ, ಈ ಸೈಜ್ ಮರಿ ನೋಡಿ, ಇದು ಎಲ್ಲ ಬಣ್ಣದಾಗ ಐತಿ, ಎಲ್ಲ ಕೋಡ್ ಐತಿ, ಉದ್ದ ಬೀಸನೂ ಐತಿ ಅಣ್ಣ.
ಯಾವ ದಪ್ಪ ಇದೆ?
ಎಲ್ಲ ಅದೇ ಟೈಪ್ ಇದೆ. ಅಂದ್ರೆ ಬಣ್ಣ ಇರ್ಲಿಲ್ಲ ಅಂದ್ರೂ ನಡೆಯುತ್ತೆ, ಈ ತರ ಇರ್ಬೇಕು ಮರಿ.
ಸಾಪ್ ಐತೆ ಅಣ್ಣ ಇದು?
ಹಾ, ಇದು ಸಾಪ್ ಐತೆ, ಎಳೆ ತುಪ್ಪ ಐತೆ, ಮತ್ತೆ ಎಲ್ಲ ಗಟ್ಟಿ ಐತೆ ಅಣ್ಣ. ನಡ್ದಾಗ ಹಾಕಿದ ಕೈ ಗಟ್ಟಿ ಇರುತ್ತೆ ಮರಿ. ಎಲ್ಲ ನೋಡಿ ತಗೋಬೇಕಣ್ಣ.
ಅಲ್ಲ, ಕೆಲವೊಬ್ರು ತಗೊಂಡ್ ಬರ್ತಾರೆ, ಚೆನ್ನಾಗಿಲ್ಲ ಅಂತಾರಲ್ಲ, ಅವು ಯಾವ ರೀತಿ ಇರ್ತಾವ ಮರಿ?
ಅವು ಅಣ್ಣ, ಅವು ಕಲರ್ ಇರಲ್ಲ ಅಣ್ಣ, ಅವು ಇದ್ರ ಆಂಧ್ರ ಮರಿ ಇರ್ತಲ್ಲ, ಅವು ಸರಿಗಿರಲ್ಲ ನಾವು, ಅವು ಏನು ಇದು ಬರಲ್ಲ. ಮತ್ತೆ ಸಾಕಿ ತಂದಿರ್ತೇವಲ್ಲ, ಅಷ್ಟೊಂದು ಇದು ಆಗಲ್ಲ. ಇವು ಸ್ವಲ್ಪ ಹಾಲು ಕುಡ್ದಿರ್ತೇವೆ ಮರಿ, ಇವು ಚೆನ್ನಾಗಿ ಗ್ರೋತ್ ಆಗ್ಬಿಡುತ್ತೆ.
ಅಂದ್ರ ಈಗ ಕೆಲವೊಬ್ರು ಎಳೆ ಮರಿ ತರ್ತಾರ ಅಂತ, ಎಳೆ ಮರಿ ಇದ್ರಾಗ ಇಂಥ ದೊಡ್ಡ ಮರಿಯಾಗ ಮರಿ ಏಟ್ ತಂದ್ರೆ ಚೆನ್ನಾಗಿರ್ತಾನ ಒಂದ್ ಸೈಜ್ ಅನ್ನ?
ಇದು ಈ ಸೈಜ್ ಹಾಕಿದ್ರೆ ಚೆನ್ನಾಗಣ್ಣ. 3-4 ತಿಂಗಳ ಮರಿ ಅಂದ್ರೆ ಚೆನ್ನಾಗಿರುತ್ತೆ. ಇವು ದೊಡ್ಡ ಮರಿ, ಪೂರಾ ಸಣ್ಣವನು ಹಾಕ್ಬಾರ್ದಣ್ಣ ಮರಿ.
ಅಂದ್ರೆ ಇವು ಹಾಲಿಗೆ ಎದಿಗೆ ಏನ್ ಹೊಡೆದಿರಲ್ಲ,
ಇವು ಏನು ಎದೆ ಹೊಡೆಯಲ್ಲ ನೋಡೋಣ, ಮೈತಿದೆ ಅಣ್ಣ.
ಚೆನ್ನಾಗ್ ಮೇಯಕತ್ತಿದ್ರು ಭಾಳ.
ಇವು ಚೆನ್ನಾಗಿ ಮೈತದೆ. ಇವು ಏನು ಅಲ್ಲಿಂದ ತೊಗೊಂಬಂದು ಆರಾಮ್ ಶಿಸ್ತು ಒಟ್ಟು ಗಿಟ್ಟು ಹಾಕಿದ್ರೆ ಮೈತವೆ.
ನೀವು ವ್ಯಾಪಾರ ಮಾಡಕತ್ತಿ ಎಷ್ಟು ವರ್ಷ ಆತಣ್ಣ?
ನಾವು ಒಂದು 5 ವರ್ಷ ಆಯ್ತು, 5 ವರ್ಷ ಆಯ್ತು
5 ವರ್ಷ. ಅಂದ್ರೆ ಉಳಿಸ್ಕೊಂಡಿದ್ರಲ್ಲ.
ಅಷ್ಟೇ ಅಣ್ಣ. ನಾವೇನು ಕೂಲಿ ಗೀಲಿ ತಕೊಂಡ್ಬಿಡ್ತೀವಿ ಅಷ್ಟೇ. 150 ರೂಪಾಯಿ ಲಾಭ ಆದಾಗ ಏನಿಲ್ಲ, 100-200 ರೂಪಾಯಿ ಯಾರಾದ್ರು. ಹ್ಞೂ, ಬೆಳಗ್ಗೆ 2 ಗಂಟೆಗೆ ಹೋಗ್ತೀವಿ ಅಣ್ಣ ರಾತ್ರಿ.
ಬೆಳಿಗ್ಗೆ ಎದ್ದು ಎಷ್ಟು ಕೊಡ್ತೀರಿ ಅಣ್ಣ ನೀವು? 2 ಗಂಟೆ.
ಹಾಂ, ಇವಾಗ ಬಂದಿದ್ದೀವಿ ಅಣ್ಣ.
ಇವಾಗ ಬಂದಿರೇನು?
ಇನ್ನೇ ಇವಾಗ 3 ಗಂಟೆ ಆಗಿರ್ಬೋದು.
ಅಂದ್ರೆ ಇವಾಗ ಟೈಮ್ ಎಷ್ಟಾಯ್ತು ಅಣ್ಣ? ಬೆಳಗ್ಗೆ ಹೋಗಿ 3 ಗಂಟೆಗೆ ಬರ್ತೀರಿ.
ಹ್ಞೂ ಅಣ್ಣ, ಈಗ ಲೇಟ್
ಅಂದ್ರೆ ಭಾಳ ಕಷ್ಟ ಐತಲ್ಲ ಅಣ್ಣ?
ಕಷ್ಟ ಐತೆ ಅಣ್ಣ, ಏನು ಮಾಡೋಕ್ಕಾಗಲ್ಲ, ಮಾಡ್ಬೇಕು ಅಷ್ಟೇ.
ಈ ಮರಿ
ನಾವು ಸಾಕಾಣಿಕೆ ಮಾಡ್ತಾ ಇದೀವಿ ಅಣ್ಣ, ಇದೇ ಶೆಡ್ನಲ್ಲಿ ಮಾಡ್ತಿದ್ದೆ.
ಇದು ನಿಮ್ದಾನ ಸರ್?
ನಮ್ದೇ ಇದೆ ಶೆಡ್.
ಹ್ಮ್ ಹ್ಮ್
ಹೊಸ ಶೆಡ್ ಮಾಡ್ಬೇಕಂತ ಮಾಡಿಲ್ಲ.
ಹ್ಮ್
ಅದನ್ನು ನಾವು ಈಗ ಚೆನ್ನಾಗಿರೋದು ಮರಿ ತೊಗೊಂತಂದು ಹಾಕಿದ್ರೆ ಅದನ್ನು ಸ್ವಲ್ಪ ಪ್ರಾಫಿಟ್ ಇರುತ್ತೆ, ಸಾಕಿದ್ರೆ ಚೆನ್ನಾಗಿ ಬರುತ್ತೆ.
ಅಂದ್ರೆ ಅಣ್ಣ, ನಿಮ್ಮ ಮುಂದಿನ ಮಾಡ್ಬೇಕು ಪ್ಲಾನ್ ಐತೆ ಹಂಗಾರೆ?
ಮಾಡ್ಬೇಕಂತ ಪ್ಲಾನ್ ಐತೆ ಅಣ್ಣ. ಸೈಡ್ ಶೆಡ್ ಹಾಕ್ಸ್ಬೇಕಂತ ಪ್ಲಾನ್ ಮಾಡಿದ್ದೀನಿ. ಇವು ಸಂತೆ ಮರಿಗೋಸ್ಕರ ಇಟ್ಕೊಂಡಿದ್ದೀನಿ ಅಣ್ಣ. ಹಾಂ, ಯಾರಿಗಾರು ಮರಿ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಕ್ಕೆ ಹೇಳಿ ಅಣ್ಣ, ನಂಬರ್ ಹೇಳ್ತೀನಿ.
ನಂಬರ್?
ನನ್ನ ಮೊಬೈಲ್ ನಂಬರ್ 7259775615, ಜಯರಾಮ್ ಅಂತ ಅಣ್ಣ.
ಜೈರಾಮ್.
ಹ್ಞೂ.
ಅಂದ್ರೆ ಅಣ್ಣ, ಇವಾಗ ಮರಿ ಸಾಕಾರಿಕೆ ಸಾಕ್ತಾರಣ್ಣ, ಅವರು ಒಟ್ಟನ್ನ ಯಾವ್ದಾದ್ರು ಒಟ್ಟು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ?
ಅಣ್ಣ, ಶೇಂಗದ ಹೊಟ್ಟಣ್ಣ. ನಮಗೆ ಯಾವ್ದಾವ್ ಸಿಗುತ್ತಲ್ಲ, ಶೇಂಗಾದು ಮತ್ತು ಅಲಸಂದಿದು, ಕಡ್ಲಿ ಹೊಟ್ಟು, ತೊಗರಿ ಹೊಟ್ಟಣ್ಣ. ನಮ್ಮ ಕಡೆ ಅಂತೂ ಸಿಗತ್ತೆ ಅಣ್ಣ, ಆ ಕಡೆ ಏನು?
ಅಂದ್ರೆ ಅಣ್ಣ, ಮರಿಗೆ ಒಣ ಮೇವು ಕೊಟ್ಟರೆ ಚೆನ್ನಾಗಿರುತ್ತೆ, ಹಸಿ ಮೇವು ಕೊಟ್ಟರೆ?
ಒಣ ಮೇವು ಕೊಟ್ಟಿದ್ರೆ ಚೆನ್ನಾಗಿ.
ಹೆಂಗ?
ಅಂದರೆ ಹಸಿ ಮೇವಲಿಂದ ಉಚ್ಕೊಂಡ್ಬಿಡ್ತಾವಣ್ಣ, ಅಷ್ಟೊಂದು ಇದು ಗಟ್ಟಿ ಬರಲ್ಲ. ಒಣದಾಕಿದ್ರೆ ಒಳ್ಳೆ ನೀರು ಗೀರು ಕುಡಿಯುತ್ತೆ, ಒಳ್ಳೆ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ.
ಬರುತ್ತೆ.
ಅಂದ್ರೆ ಈ ಕಾಳು ಯಾವ್ದು ಕೊಟ್ಟರೆ ಚೆನ್ನಾಗಿರುತ್ತೆ?
ಕಾಳಣ್ಣ, ನಾವು ಇಲ್ಲಿ ಅಂತೂ ಇದು ಕೊಡ್ತೇವೆ, ಮೆಕ್ಕೆಜೋಳ ಕೊಡ್ತೇವೆ.
ಮೆಕ್ಕೆಜೋಳ.
ಮೆಕ್ಕೆಜೋಳ. ಆ ಕಡೆ ಅಂತೂ ಆ ಗೌರಿಬಿದನೂರು ಸೈಡ್ ಅಣ್ಣ ಇದು ಹಾಕ್ತಾರೆ ಅಣ್ಣ, ಫುಡ್ ಹಾಕ್ತಾರೆ, ಕೋಳಿ ಫೀಡ್ ಹಾಕ್ತಾರೆ.
ಅಂದ್ರೆ ಮೆಕ್ಕೆಜೋಳ ಒಳ್ಳೇದ?
ಒಳ್ಳೇದಣ್ಣ, ನಾವು ಇಲ್ಲಿ ಯೂಸ್ ಮಾಡೋದು ಅದೇ ಅಣ್ಣ.
ಇದು ಅಂದ್ರೆ ಜಾಸ್ತಿ ಯೂಸ್ ಮಾಡೋದಲ್ಲ?
ಮೆಕ್ಕೆಜೋಳ. ಅದೇ ಅಣ್ಣ ನಮ್ಮ ಸೈಡ್.
ಅಂದ್ರೆ ಮೆಕ್ಕೆಜೋಳ ಮಿಕ್ಸ್ ಹೊಡೆದು ಕೊಡ್ತೀಯಾ?
ಇವಾಗ ಈ ಸೈಜ್ ಮರಿಗೆ ಅಣ್ಣ ಸ್ವಲ್ಪ ನುಚ್ಚು ಹೊಡಿತೀವಿ ಅಣ್ಣ.
ಈಗ ಚಿಕ್ಕ.
ಹಾ, ಸ್ವಲ್ಪ ದೊಡ್ಡ ಆದ್ಮೇಲೆ ಹಂಗೆ ತಿನ್ನತ್ತೆ.
ಹಂಗೆ ತಿಂದ್ರೆ?
ಇವಾಗನು ತಿನ್ನತ್ತೆ, ಅದಕ್ಕೇನಿಲ್ಲ. ಸ್ವಲ್ಪ ನಾವು ಸುಮ್ಮ ಜೀರ್ಣ ಆಗ್ಬೇಕಂದ್ರೆ ಇದು ಮಾಡ್ಬೇಕಲ್ಲ, ಅದಕ್ಕೆ ನಾವು ನುಚ್ಚು ಹೊಡೆದು ಹಾಕಿದ್ರೆ ಬೆಟ್ರ್.
ಅಂದ್ರೆ ನೀವು ಇವಾಗ ಇಷ್ಟು ಮರಿ ಸ್ವಂತ ತಂದಿರಾ, ನೀವು ಪಾರ್ಟ್ನರ್ ಇದ್ದೀರಾ?
ಇಲ್ಲ ಅಣ್ಣ, ಸ್ವಂತ ನಾವು.
ಸ್ವಂತ ತಂದಿರಾ. ಅಂದಾಜ್ ಎಷ್ಟು ಮರಿ ಎಷ್ಟು ಇರ್ಬೋದು ಅಂದ್ರೆ ಒಂದ್ ಮರಿ?
ಇವು ಅಣ್ಣ 8,000 ಹಂಗೆ ಬಿದ್ದಿದೆ ಅಣ್ಣ ಇವು ಟೋಟಲ್.
ಇದು ಒಂದ್ ಮರಿ?
ಹ್ಞೂ ಅಣ್ಣ. ಹ್ಞೂ, ಅಲ್ಲೇ ಕೇಳಿದ್ರಣ್ಣ 8,200 ಹಂಗೆ ಕೊಡ್ತೇನೆ ಅಂತ. ಸುಮ್ಮನೆ ನಾವು ಕೊಟ್ಟಿಲ್ಲ, ಹಾಗೆ ತಂದಿದ್ದೀವಿ. ನಾಳೆ ಹಾಕಕ್ಕೆ ಬರುತ್ತೆ.
ಯಾರು ಯಾರು ತಗೊಂಡ್ರೆ ಅವ್ರು ಕೊಡ್ಸನ್ ಕೊಡಿಸ್ತೀರಿ?
ಹಾಂ, ಕೊಡಿಸ್ತೇವೆ ಅಣ್ಣ, ಕಾಂಟ್ಯಾಕ್ಟ್ ಮಾಡಿದ್ದೀವಿ.
ಅಂದ್ರೆ ಇದು ಈ ಒಟ್ಟನ್ನ ಅದ್ರ ಸಂಬಂಧ ಇಟ್ಕೊಂಡ್ರೆ ಮರಿ ಸಂಬಂಧ?
ಹ್ಞೂ ಅಣ್ಣ, ಮರಿ ಸೊಬತ್ತೆ ಅಣ್ಣ. ಶೇಂಗಾದು ಮತ್ತು ಅಲಸಂದಿ ಐತೆ ಅಣ್ಣ.
ಎರಡು ಮಿಕ್ಸ್ ಐತೆ?
ಎರಡು ಮಿಕ್ಸ್ ಐತೆ.
ಅಂದ್ರೆ ಈ ಒಟ್ಟು ಬಹಳ ಇಂಪಾರ್ಟೆಂಟ್ ಅಲ್ಲ ನಮ್ಮ ಮರಿ?
ಒಟ್ಟು ಇಂಪಾರ್ಟೆಂಟ್ ಅಣ್ಣ.
ಅಂದ್ರೆ ಅದು ಮುಂದಾಗಿ ಇಟ್ಕೋಬೇಕು.
ಮುಂದೆ ಇಟ್ಕೋಬೇಕು, ಮತ್ತೆ ಹಸಿ ಮೇವು ಸರಿಗೆ ಇರಲ್ಲ, ಇಳಿದು ಬಿಡುತ್ತೆ ಮರಿ.
ಅಂದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ, ಮರಿ ತರ್ತಾರಲ್ಲ, ಒಟ್ಟು ಮುಂದೆ ಸ್ಟಾಕ್ ಮಾಡ್ಕೊಂಡಿದ್ದಾರೆ.
ಹಾ, ಆ ಥರ ಮಾಡ್ಕೋಬಾರ್ದು.
ಅದೊಂದು ಪ್ರಾಬ್ಲಮ್.
ಅದು ಹಸಿ ಮೇವು ಹಾಕಿ ಸಾಕ್ಬಾರ್ದು. ಏನಿದ್ರು ಒಣ ಹಾಕ್ಬೇಕಂದ್ರೆ ಚೆನ್ನಾಗಿ ಬರುತ್ತೆ.
ಅಂದ್ರೆ
ಹಸಿನೂ ಬರುತ್ತೆ, ಅಷ್ಟೊಂದು ಇದು ಬರಲ್ಲ.
ಒಂದು ಒಟ್ಟು ಮೇನ್ ಒಟ್ಟು ಇಟ್ಟಿರ್ಬೇಕು.
ಹೊಟ್ಟೆ ಇರ್ಬೇಕು.
ಅಂದ್ರೆ ನಿಮ್ ಮುಂದೆ ಏನ್ ಪ್ಲಾನ್ ಐತೆ, ನೀವು ಮರಿ ಮಾಡ್ಬೇಕಂತ ಏನ್ ಪ್ಲಾನ್?
ಮುಂದೆ ಐತೆ ಅಣ್ಣ, ಪ್ಲಾನ್ ಐತೆ ಅಣ್ಣ. ಶೆಡ್ ಮಾಡಿ ಒಂದು 50 ಮರಿ ಹಾಕಿ ಮಾಡ್ಬೇಕಂತ ಐತೆ ಅಣ್ಣ.
50 ಮರಿ ತರ್ಬೇಕಂತ ಮಾಡಿ?
50 ಮರಿ ಹಾಕ್ಬೇಕಂತ.
ಅಂದ್ರೆ 50?
ಮೊದಲೇ 25 ಹಾಕಿದ್ದೆ, ಚೆನ್ನಾಗಿ ಬಂದಿತ್ತು. ಇವಾಗ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ವ್ಯವಸ್ಥೆ ಇರಲಿಲ್ಲ, ಅಲ್ಲೇ ಐತಿ ಮನೆ. ಅದಕ್ಕೆ ಹೊಲದಲ್ಲಿ ಮಾಡ್ಕೊಂಡು ಹೊಲದಲ್ಲಿ ಇರ್ಬೇಕಂತ ಮಾಡಿದ್ದೆ.
50 ಮರಿ ಅಂದ್ರೆ ಜಾಸ್ತಿ ಆಗಲ್ಲ ಅಣ್ಣ, ಮೇಂಟೈನ್ ಮಾಡೋದು ಆಯ್ತಾ?
ಮಾಡ್ತಾರೆ ಅಣ್ಣ, ಇಬ್ಬರು ಇದ್ದಾರೆ.
ಇಬ್ರು ಅದನ್ನ ಮಾಡ್ಬೋದು.
ಮಾಡ್ಬೋದು ಅಣ್ಣ. ಏನಿಲ್ಲ ಅಣ್ಣ, ಹೊಟ್ಟೆ ತಂದು ಹಾಕಿದ್ರೆ ಆಯ್ತು, ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ.
ಅಂದ್ರೆ ಇದ್ರೊಳಗೆ ಕೆಲಸ ಯಾವ ರೀತಿ ಇರುತ್ತೆ?
ಕೆಲಸ ಏನಿಲ್ಲ ಅಣ್ಣ, ಕಟ್ಟಾಗಿ ಮೇಯಿಸ್ತೀವಿ ನಾವು. ಖುಲ್ಲಾ ಬಿಡಲ್ಲ, ಹೊರಗಡೆ ಬಿಡಲ್ಲ. ಕಟ್ಟಾಗಿ ಒಟ್ಟು ಮೇಯಿಸ್ತೀವಿ. 2 ಟೈಮ್ ಕಾಳು ಹಾಕ್ತೀವಿ, 2 ಟೈಮ್ ಕಾಳು ಹಾಕ್ತೀವಿ.
ಎರಡು ಟೈಮ್? ಸಾಯಂಕಾಲ?
ಬೆಳಗ್ಗೆ.
ಬೆಳಗ್ಗೆ, ಸಾಯಂಕಾಲ.
ಸಾಯಂಕಾಲ ಹಾಕ್ತೀವಿ.
ಒಂದು ಟೈಮ್ ಕಾಳು, ಒಂದ್ ಮೂರ್ ಟೈಮ್ ಒಟ್ಟು.
ಹಾಂ, ಹೊಟ್ಟೆ ಹೆಂಗೆ ತಿನ್ನತ್ತೆ ಹಂಗೆ ಹಾಕೋದು. ಹೊಟ್ಟೆ ಏನು ಲಿಮಿಟೆಡ್ ಇಲ್ಲ.
ಹೊಟ್ಟೆ.
ಅನ್ಲಿಮಿಟೆಡ್, ಎಷ್ಟಾದ್ರೆ ಹಾಕ್ಲಿ, ಎಷ್ಟು ತಿನ್ನತ್ತೆ ಅಷ್ಟು ಹಾಕ್ಬಿಡೋದು.
ಹೊಟ್ಟಿಗೆ ಬಿಗಿ ಬರ್ತಲ್ಲ ಅಂದ್ರೆ ಅದು ಗಟ್ಟಿ ಬರ್ತಲ್ಲ.
ಹ್ಞೂ ಅಣ್ಣ, ಒಟ್ಟು ತಿನ್ಸ್ತೀನಿ. ಬರೀ ನಾವು ಹೊಟ್ಟೆ ಮೇಲೆ ಬಿಟ್ಬಿಟ್ರೆ ಆಗಲ್ಲ, ಕಾಳು ಆಗ್ಬೇಕಣ್ಣ.
ಹೌದು.
ಹಾಂ.
ಒಳ್ಳೆ ನಮ್ಗೆ ಹೊಂಟಿದ್ವಿ ಮರಿ ಚೆನ್ನಾಗಿ ಕಂಡು ಇಳ್ಸಕತ್ತಿದ್ರಲ್ಲ ಇವಾಗ ಗಾಡಿಯಿಂದ.
ಹಾಂ. ಹೌದಣ್ಣ.
ಇವಾಗ ತಾನೇ ಜಸ್ಟ್ ಬಂದಿದ್ದಾವಲ್ಲ ನೀವು?
ಹ್ಞೂ ಅಣ್ಣ, ಇವಾಗ ಜಸ್ಟ್.
ಇಲ್ಲೇ ಯಾರು ಲೋಕಲ್ ಕೇಳಿದ್ರೆ ಕೊಡ್ತೀರಲ್ಲ?
ಹಾಂ, ಕೊಡ್ತೇವೆ.
ಒಳ್ಳೆ. ಇದೆ.
ಸರಿ.